Hi hello guys, welcome back to Ravi brother loft YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು ಅಂತ ನೀವು ತಮ್ಮೇಲೆ ನೋಡಿರ್ತೀರಾ. ಏನಂದರೆ ಏನಪ್ಪ, ಅಕ್ಕಿ ಮೊಟ್ಟೆ ಇಕ್ಕಾದ್ಮೇಲೆ ಎಷ್ಟು ದಿವಸಕ್ಕೆ ಹ್ಯಾಚ್ ಔಟ್ ಆಗುತ್ತೆ ಅಂತ ಎಲ್ಲ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಹಂಗೆ ಮೊಟ್ಟೆ ಕೂಡೈತಾ ಕೂಡಿಲ್ವಾ ಅಂತೆಲ್ಲ ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಯಾರ ಮೊದಲನೇ ಸರಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ಸಲ್ಲಿ ಬರುತ್ತೆ. ಹಂಗೆ ಏನಪ್ಪ, ಈ ಬೆಂಗಳೂರಲ್ಲಿ ವೆದರು ಹೇಳೋಕ್ಕೆ ಆಗಲ್ಲ. ಏನಪ್ಪ, ಬೆಳಗ್ಗೆ ಎಲ್ಲ ಫುಲ್ಲು ಬಿಸಿಲಿರುತ್ತೆ. ಸೊ ಬಿಸಿಲು ಇಲ್ಲ, ಮೋಡ ಮುಚ್ಕೊಂಡು ಮಳೆ ಬರುತ್ತೆ, ಆಮೇಲೆ ಸ್ವಲ್ಪ ಹೊತ್ತಾದ್ರೆ ಬಿಸಿಲು ಬರುತ್ತೆ. ಈ ಟೈಮಲ್ಲಿ ಏನಪ್ಪ, ಹಕ್ಕಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಆಮೇಲೆ ಹಕ್ಕಿಗಳನ್ನ ಯಾವುದು ಬಿಡೋಕೆ ಹೋಗಬೇಡಿ ಈ ಟೈಮಲ್ಲಿ, ಯಾಕಂದರೆ ಫುಲ್ಲು ಜೋರು ಗಾಳಿ ಬೀಸ್ತೈತೆ, ನಿಮಗೂ ಕೇಳಿಸ್ತಿರ್ಬೋದು ಇಲ್ಲಿ ವಿಡಿಯೋದಲ್ಲಿ. ಹಕ್ಕಿಗಳು ಬಿಟ್ಟರೆ ಏನಪ್ಪ, ನಮ್ಮ ಮನೆ ಎಲ್ಲ ತಪ್ಪುತ್ತೆ. ಅದಕ್ಕೆ ಹಕ್ಕಿಗಳನ್ನ ಬಿಡೋಕೆ ಹೋಗಬೇಡಿ, ಕಳ್ಕೊಬೇಡಿ ಯಾರು ಹಕ್ಕಿ ಬಿಡ್ತಾ ಇರೋರಿಗೆ. ಈಗ ಬನ್ನಿ ವಿಡಿಯೋ ಒಳಗೆ ಹೋಗೋದ, ಹಕ್ಕಿಗಳನ್ನೆಲ್ಲ ಇದು ಮಾಡೋದ, ತೆಗಿಯೋದು ಆಚೆಗೆ. ನೋಡಿ ನೋಡಿ, ಇದು ಮೊಟ್ಟೆ ಇಕ್ಕಿದೆ, ಅದಕ್ಕೆ ಎರಡು ಒಟ್ಟಿಗೆ ಬಿಟ್ಟಿದ್ದೀನಿ. ಹೋದ ವಿಡಿಯೋದಲ್ಲಿ ಇದು ಮೊಟ್ಟೆ ಇಕ್ಕುತ್ತೆ ಅಂದಿದ್ದೆ. ಈ ವಿಡಿಯೋದಲ್ಲಿ ಇದು ನೋಡಿ, ಆ ಹೋದ ವಿಡಿಯೋದಲ್ಲಿ ಇದನ್ನ ಹೇಳಿದ್ದೆ, ಆದರೆ ಇದು ಬೇಗ ಮೊಟ್ಟೆ ಇಕ್ಕೈತೆ. ಈಗ ಹಕ್ಕಿಗಳನ್ನೆಲ್ಲ ಆಚೆ ಬಿಡ್ತೀನಿ, ಆದರೆ ಇದೊಂದು ಬಿಡಲ್ಲ. ಇದು ಸುಮ್ಮನೆ ರೆಕ್ಕೆ ಬಾರಿಸಿದ್ರೆ ಸಾಕು, ಹಂಗೆ ಎದ್ಬಿಡುತ್ತೆ. ಅದಕ್ಕೆ ಇದು ಗೂಡಲ್ಲೇ ಬಿಟ್ಟಿರ್ತೀನಿ. ಇದೊಂದು ಮೊಟ್ಟೆ ಮೇಲೆ ಕೂತಿರಲಿ. ಇದು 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 ಇವೆಲ್ಲನೂ ಆಚೆ ಬಿಟ್ಟು ಸಿಗ್ತೀನಿ ರೀ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಏನೋ ಇದನ್ನು ಎತ್ಕೊ ಬಂದಿದ್ದೀನಿ, ಯಾಕಂದರೆ ಎಲ್ಲ ಹಕ್ಕಿಗಳು ತೆಗಿಬೇಕಾದ್ರೆ ಇದನ್ನು ಎದ್ದೇಳ್ತು ಮೊಟ್ಟೆಯಿಂದ, ಅದಕ್ಕೆ ಎಲ್ಲ ಬಿಟ್ಟಿದ್ದೀನಿ. ಅದೊಂದು ಹೆಣ್ಣು ಮಕ್ಷಿ ಮಾತ್ರ ಒಳಗೆ ಬಿಟ್ಟಿದ್ದೀನಿ. ನೋಡಿ, ಎಲ್ಲ ಒಳಗೋಗಿ ಕಿತ್ತಾಡ್ತವೆ. ನೋಡಿ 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 ಹೆಂಗೆ ಕಿತ್ತಾಡ್ತಿದೆ, ಎಲ್ಲ ಕಿತ್ತಾಡ್ತಿದ್ದಾವೆ. ಅದಕ್ಕೆ ಇದನ್ನು ಅಲ್ಲಿ ಉಡನಲ್ಲಿ ಇಕ್ತೀನಿ. ಇನ್ನೆಲ್ಲ ನೋಡಿ ಒಳಗೆ ಹೋಗಕ್ಕೆ ನೋಡ್ತೈತೆ. ಅದೇ ಒಂದು ಸ್ವಲ್ಪ ಹೊತ್ತು ಆಚೆ ಬಿಡೋದ, ಇದನ್ನು ಇಲ್ಲಿ ಉಡನೊಳಗೆ ಹಾಕದ, ಸುಮ್ಮನೆ ಎಲ್ಲ ಹಕ್ಕಿಗಳಿಗೂ ಕಟ್ಟ ಕೊಡುತ್ತೆ. ಈಗ ಏನಪ್ಪ, ಒಳಗೋಗಿ ಮೊಟ್ಟೆ ಇಕ್ಕಿದ್ಯಲ್ಲ, ಅದು ಫರ್ಟಿಲೈಸ್ ಆಗಿದೆಯಾ ಆಗಿಲ್ವಾ ಅಂತ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಹಂಗೆ ಎಲ್ಲ ಹೆಂಗೆ ಚೆಕ್ ಮಾಡೋದಂತೆಲ್ಲ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಈಗ ಅದಕ್ಕೆ ಏನಪ್ಪ ಕ್ಯಾಂಡ್ಲಿಂಗ್ ಮಾಡಬೇಕು. ಇನ್ನೊಂದು ಫೋನ್ ಎತ್ಕೊಂಡಿದ್ದೀನಿ. ಈಗ ಇದರಲ್ಲಿ ಟಾರ್ಚ್ ಆನ್ ಮಾಡ್ತೀನಿ ರೀ.
ಟಾರ್ಚ್ ಆನ್ ಮಾಡಿದ್ದೀನಿ. ಇದು ಅಕ್ಕಿ ಇದೊಂದು ಇಲ್ಲೇ ಇರಲಿ, ಸುಮ್ಮನೆ ಆಮೇಲೆ ಕಾಟ ಕೊಡುತ್ತೆ. ಅದು ಬೇರೆ ನಾನು ಒಬ್ಬನೇ ಇದ್ದೀನಲ್ಲ, ಸುಮ್ಮನೆ ಯಾಕೆ ಬೇಕು ಅಂತ. ಈಗ ನೋಡಿ, ಇದು ಫೋನ್ ಎತ್ಕೊಂಡಿದ್ದೀನಿ, ಈಗ ತೋರಿಸ್ತೀನಿ ರೀ ಫ್ರೆಂಡ್ಸ್. ನೋಡಿ, ಮೊಟ್ಟೆ ಜಾಸ್ತಿ ಏನು ಇದು ಮಾಡಬೇಡಿ. ಆಚೆನೇ ಏನಪ್ಪ ಗೂಡಿಂದ ಆಚೆ ಎತ್ಕೊಂಡು ತೋರಿಸ್ತೀನಿ. ಇಲ್ಲಿ ನೀಟಾಗಿ ಕಾಣಿಸ್ತಿಲ್ಲ, ಹುಷಾರಾಗಿ ಕೇರ್ಫುಲ್ಲಾಗಿ ಇದು ಮಾಡಿ ಫ್ರೆಂಡ್ಸ್. ನೋಡಿ, ಇಲ್ಲಿ ನರ ಇದಾಗಿದೆ, ಫಾರ್ಮ್ ಆಗಿದೆ, ನೋಡ್ತಿದ್ದೀರಾ ನೋಡಿ. ಹಿಂಗೆ ಚೆಕ್ ಮಾಡ್ಕೊಳ್ಳಿ. ಇದು ಯಾಕೋ ಒಂದೇ ಒಂದು ಮೊಟ್ಟೆ ಇಕ್ಕಿದೆ, ನಾನು ಅದಕ್ಕೇನು ಬಟ್ಲೇನು ಇಕ್ಕಿಲ್ಲ, ಹಂಗೆ ಇರಲಿ ಅಂತ ಬಿಟ್ಟಿದ್ದೀನಿ. ನಪ್ಪ ಬಟ್ಲಿಕೊಂಡ್ರೆ ನಮಗೆ ಬೆಸ್ಟು, ಏನು ಆಚೆಗಡೆ ಏನು ಬಿದ್ದೋಗಲ್ಲ. ನಾನು ಬಟ್ಲಿಕ್ಕೊಂಡಿಲ್ಲ, ಒಂದೇ ಮೊಟ್ಟೆ ಅಲ್ವಾ, ಮರಿ ಬಂದಾದಮೇಲೆ ಬಟ್ಲಿಕ್ಕೊಳ್ಳೋದು ಅಂತ ಬಿಟ್ಟಿದ್ದೀನಿ.
ಈಗ ಆಚೆ ಕಡೆ ಹೋಗಿ ಸಿಗೋದ ಇದೆ ಫ್ರೆಂಡ್ಸ್. ಇದು ಒಂದು ಇಲ್ಲೇ ಇರಲಿ. ಗಾಳಿ ಸಖತ್ ಬೀಸ್ತಾ ಇದೆ, ಏನು ಮಾಡ್ತಿದ್ದಾವೆ ಎಲ್ಲ ಇಲ್ಲೇ ಇದ್ದಾವೆ.
ನೋಡಿ, ಗಾಳಿ ಹೆಂಗೆ ಬೀಸ್ತಾ ಇದೆ ಅಂತ ನೀವು ನೋಡ್ತಿದ್ದೀರಾ. ನಪ್ಪ ಮೊಟ್ಟೆ ಎಷ್ಟು ದಿವ್ಸಕ್ಕೆ ಫಾರ್ಮ್ ಆಗುತ್ತೆ ಅಂದರೆ 15, 16, 17, 3 ದಿವಸದಲ್ಲಿ. ನಪ್ಪ ಜಾಸ್ತಿ ಹೊತ್ತು ಕುತ್ಕೊಂಡ್ರೆ ಮೊಟ್ಟೆ ಮೇಲೆ ಹಕ್ಕಿಗಳು ಒಂದು 16 ದಿವಸದಲ್ಲಿ ಇಕ್ಬಿಡುತ್ತೆ. ನಾವು ಜಾಸ್ತಿ ನೀಟಾಗಿ ಕೂತಿಲ್ಲ ಅಂದರೆ ಒಂದು 17 ಇಲ್ಲ 18ಕ್ಕೆ ಹ್ಯಾಚ್ ಔಟ್ ಆಗ್ಬಿಡುತ್ತೆ ಮರಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟೇ. ಇನ್ನು ಏನಾರು ನಿಮಗೆ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ, ನಾನು ಆ ವಿಡಿಯೋ ಹಾಕ್ತೀನಿ. Thank you for watching this video guys. Bye.